ನಾವು ಇಂದು ಸಹಾಯಕ ಕಾರ್ಯನಿರ್ವಾಹಕ ಅಭಿನೇತರು, ಲೋಕ ಉಪಯೋಗಿ ಇಲಾಖೆ ಉಪವಿಭಾಗ ಬೀದರ್ನಲ್ಲಿದ್ದೀವಿ. ಇಂದು ನಾವು ನಮ್ಮ ಚಿಟ್ಟ ಕ್ರಾಸ್ನಿಂದ ಚಿಟ್ಟವಾಡಿ ಮಾರ್ಗವಾಗಿ ಘೋಡಂಪಳ್ಳಿ ಗ್ರಾಮಕ್ಕೆ ಹೋಗುವ ಡಾಂಬರೀಕರಣ ರಸ್ತೆಯನ್ನು ಸಂಪೂರ್ಣವಾಗಿ ಹಾಳಾಗಿರೋ ಬಗ್ಗೆ ನಾವು ಇಂದು ದೂರು ಕೊಡಕ್ಕೆ ಬಂದಿದ್ದೇವೆ. ಇಂದು ನಮ್ಮ ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ಹಾಗೂ ಚಿಟ್ಟವಾಡಿ ಮತ್ತು ಘೋಡಂಪಳ್ಳಿ ಗ್ರಾಮಸ್ಥರಿಂದ ತಮ್ಮಲ್ಲಿ ಮನವಿ ಮನವಿ ಮಾ ವಿನಂತಿಸಿಕೊಳ್ಳೋದೇನೆಂದರೆ, ಚಿಟ್ಟವಾಡಿ ಮುಖ್ಯ ರಸ್ತೆ ಚಿಟ್ಟ ಕ್ರಾಸ್ನಿಂದ ಘೋಡಂಪಳ್ಳಿ ಗ್ರಾಮದವರೆಗೆ ಅಲ್ಲಿ ಅಲ್ಲಿ ತಗ್ಗು ಗುಂಡಿಗಳು ಬಿದ್ದು ಬಹಳಷ್ಟು ಸಾರ್ವಜನಿಕರಿಗೆ ಏನದ ಅಂತಂದರೆ ಬಹಳ ಸಮಸ್ಯೆ ಆಗ್ತಾ ಇದೆ. ಸ್ಕೂಲು ಮಕ್ಕಳಿಗೆ ಹಾಗೆ ಕೆಲಸಕ್ಕೆ ಹೋಗೋರಿಗೆ ಬಹಳಷ್ಟು ತೊಂದರೆ ಎಲ್ಲ ಅನುಭವಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ಏನಂದ್ರೆ ಅಂದ್ರೆ ರಸ್ತೆ ಫುಲ್ಲು ಏನಾಗಿದೆ, ಡ್ಯಾಮೇಜ್ ಆಗೋಗಿದೆ. ಅಲ್ಲಿ ಇಲ್ಲಿ ಗುಂಡಿಗಳು ಬಿದ್ದಿದೆ. ಎಲ್ಲ ಬೈಕ್ ಸವಾರರು, ದ್ವಿಚಕ್ರ ವಾಹನ, ಆಟೋದವರು ಹೋಗ್ತಾ ಇದ್ದಾರೆ. ಅವು ಕೂಡ ಆಟೋಗಳು ಸಿಕ್ಕು ಬೀಳ್ತಾ ಇದಾವೆ. ಬಹಳಷ್ಟು ಅಂದ್ರೆ ಬಹಳಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಇವತ್ತು ಈ ಒಂದು ಚಿಟ್ಟವಾಡಿ ಗ್ರಾಮಸ್ಥರು ಹಾಗೂ ಗೋ ಘೋಡಂಪಳ್ಳಿ ಗ್ರಾಮಸ್ಥರು. ಹಾಗಾಗಿ ನಾವು ಇವತ್ತು ಏನದಪ್ಪ ಅಂತಂದ್ರೆ ಇಲ್ಲಿ ಸಹಾಯಕ ನಿರ್ವಾಹಕ ಅಭಿನೇತರಿಗೆ ನಾವು ಒಂದು ನಮ್ಮ ಸಂಘಟನೆ ವತಿಯಿಂದ ದೂರು ಕೊಡಕ್ಕೆ ಬಂದಿದ್ದೇವೆ. ನಮ್ಮ ಮನವಿ ಏನಿದೆ ಅಂತಂದ್ರೆ, ಈಗ ಏನು ಗುಂಡಿಗಳು ಬಿದ್ದಾವೆ, ಅವು ಗುಂಡಿಗಳನ್ನು ಸರಿಪಡಿಸ್ಕೊಡ್ಬೇಕು. ಆದಷ್ಟು ಬೇಗ ಆ ಗುಂಡಿಗಳನ್ನು ಸರಿಪಡಿಸ್ಕೊಡ್ಬೇಕು. ಸರಿಪಡಿಸಿ ಏನದ ಸಾರ್ವಜನಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಕೊಡಕ್ಕೆ ಬಂದಿದ್ದೇವೆ. ಇವತ್ತು ಕಾರ್ಯನಿರ್ವಾಹಕ ಅಭಿನೇತರಾದಂಥ ಶಿವಶಂಕರ್ ಕಾಮಶೆಟ್ಟಿ ಅವರಿಗೆ ದೂರವಾಣಿ ಮೂಲಕ ನಾವು ಕರೆ ಮಾಡಿದ್ದೀವಿ. ಸರ್, ನಮ್ಗೆ ಹಿಂಗೆ ಸಮಸ್ಯೆ ಆಗಿದೆ, ತಾವು ಅದು ಒಂದು ಬಂದು ಪರಿಶೀಲನೆ ಮಾಡಿ ಇದು ಏನದಂತಂದ್ರೆ ಗುಂಡಿಗಳು ಮುಚ್ಚಿಸ್ಕೊಡ್ಬೇಕು. ಹಾಗೆ ಮುಂದೆ ಬರೋಂಥ ದಿನಗಳದಾಗ ಇದು ಒಂದು ಸಂಪೂರ್ಣವಾಗಿ ಚೆನ್ನಾಗಿ ರಸ್ತೆ ಮಾಡಿಕೊಡ್ಬೇಕಂತೇಳಿ ನಾವು ಮನವಿ ಮಾಡಿದ್ದೀವಿ. ಅವರು ಕೂಡ ನಮಗೆ ದೂರವಾಣಿ ಮೂಲಕ ಕರೆ ಮಾಡಿದಾಗ ಮಾಡಿಸ್ಕೊಡ್ತೀವಿ, ಎರಡು ದಿವಸದಲ್ಲಿ ಏನದ ಅಂತಂದರೆ ಗುಂಡಿಗಳನ್ನು ಮುಚ್ಚಿಸ್ಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಸಂಘಟನೆ ಮಹಾನಾಯಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ವಿನಂತಿಸಿಕೊಳ್ಳೋದ್ರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋದು ಬೇಗ ಮಾಡಿಸ್ಕೊಡ್ಬೇಕು ಒಂದು. ಹಾಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ನೋಡಬೇಕು ಎಷ್ಟು ಹಾಳಾಗಿದೆ ಅಂತ. ಸಂಪೂರ್ಣ ಓಡಾಡಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಬಹಳಷ್ಟು ತೊಂದರೆಯಲ್ಲಿದ್ದಾರೆ ಸಾರ್ವಜನಿಕರು. ಒಂದು ವೇಳೆ ಈ ಒಂದು ಏನಾದರೂ ಎರಡು ದಿವಸದಲ್ಲಿ, ಎರಡು ಮೂರು ದಿವಸದಲ್ಲಿ ಆ ಗುಂಡಿಗಳನ್ನು ಮುಚ್ಚಿ ಸರಿಪಡಿಸ್ಕೊಟ್ಟಿಲ್ಲ ಅಂದರೆ ನಾವು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಚಿಟ್ಟವಾಡಿ ಘೋಡಂಪಳ್ಳಿ ಗ್ರಾಮಸ್ಥರಿಂದ ನಾವು ಉಗ್ರವಾದ ಹೋರಾಟವನ್ನು ನಾವು ರೂಪಿಸಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.